ಸೌಕ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ನಾಗನಗೌಡ ರೀ.
ನಿಮ್ದು ಯಾವ ರೀ?
ನಾಗನಗೌಡ ಸೋಮನಗೌಡ, ಹಳೆ ಕಿತ್ತೂರು ರೀ, ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು ರೀ ನಮ್ಮದು.
ಹಾವೇರಿ ಜಿಲ್ಲಾ, ಹಾವೇರಿ ತಾಲೂಕು ರೀ.
ಹ್ಞೂ ರೀ.
ನೀವು ಒಟ್ಟ ಗೋವಿನ ಜೋಳ ಎಷ್ಟು ಎಕರೆ ಹಾಕ್ತೀರಿ?
ಗೊಂಜಾಳ ಒಂದು 11 ಎಕರೆ ಹಾಕೇನಿ ಸರ್ ನಾನು.
ಹ್ಞೂ ರೀ.
11 ಎಕರೆ ಹಾಕೇನಿ ರೀ.
ಮತ್ತೆ ಇದಕ್ಕೆ ಗೋವಿನ ಜೋಳಕ್ಕೆ ಬಿತ್ತೋಬೇಕ್ರಿ, ಏನು ಹಾಕಿದಿರಿ?
ಬಿತ್ತೋಬೇಕಾರೆ ಸರ್ ಇದಕ್ಕೆ ನೋಡ್ರಿ, ಒಂದು 10-26 ಇದ್ರದ್ದು 2 ಎಕರೆ ಸರ್ ಇದೆ.
ಹ್ಞೂ ರೀ.
2 ಎಕರೆಗೆ 10-26 ಒಂದು 2 ಚೀಲ ತಳಕ್ ಹೋಗದನ್ರಿ.
ಹ್ಞೂ ರೀ.
ಹೋಗದ ಮತ್ತೇನ್ರಿ, ಮತ್ತೆ ತಿರ್ಗಾ ಏನು ಮಾಡಿಲ್ಲ ನಾ ಇದಕ್ಕ.
ಹ್ಞೂ ರೀ.
ಸಾಲ್ ಸೆತ್ತಿಗೆ ಮಾಡ್ಲಿಲ್ಲ ಸರ್ ನಾ ಇದನ್ನ. ಯಾಕೆ ಇಲ್ರಿ ಸರ್, ಅಂದ್ರೆ ಸರ್ ನಮ್ಮಲ್ಲೇ ಮಳೆ ಹಿಡ್ಕೊಳದ್ ಬಿಡ್ಲೇ ಇಲ್ಲ ಸರ್.
ಸಾಲ್ ಸದ್ಯ.
ಅಲ್ಲೇ ಹಾವೇರಿ ಜಿಲ್ಲೆ ಸರ್.
ಹಾವೇರಿ ಜಿಲ್ಲೆ, ಹ್ಞೂ ರೀ.
ಒಂದ್ ಸರ್ ಹಳೆ ಕಿತ್ತೂರು ಸರ್ ನಮ್ದು.
ಹಾಂ, ಹ್ಞೂ ರೀ. ಮಳಿ ಮಳಿ ಭಾಳ ಆಗಿದೆ ಬಿಡ್ರಿ.
ಹಳೆ ಕಿತ್ತೂರು ಸರ್, ಮಳೆ ಬಿಡ್ಲೇ ಇಲ್ಲ ನಮಗ. ಮಳೆ ಬಾಳ್ ಸರ್. ನೋಡಿ ಇನ್ನಿದೆ ಸರ್, ಇನ್ನು ಜಿನಿ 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 ಅಂತೈತ್ರಿ ಅದ್ರಿ.
ಹಾಂ, ಹ್ಞೂ ರೀ. ಹಾಂ.
ಸಾಲ ಮಾಡಿಲ್ಲ ಸರ್ ನಾ ಇದನ್ನ.
ಸಾಲ ಮಾಡಿಲ್ರಿ?
ಇಲ್ಲ ಸರ್, ಮಾಡಿಲ್ಲ ಸರ್.
ಹಾಂ.
ಏನ್ ಸರ್ ಮತ್ತೆ ಸರ್ ಇನ್ನೇನ ಇದನ್ನ ಫುಲ್ ಬಾಳ ಸರ್, ಇದನ್ನ ಲಾಡಿಸ್ ಹೊಡೆ ಸರ್ ನಾ ಇದನ್ನ.
ಲಾಡಿಸ್ ಹೊಡೆದ್ರಿ?
ಲಾಡಿಸ್ ಹೊಡೆದನ್ ಸರ್. ಲಾಡಿಸ್ ಹೊಡೆದ್ರಿ ಮೇಲ್ ಗೊಬ್ಬರ ಒಂದ್ ಸರ್ ಒಂದ್ 3 ಚೀಲ ಯೂರಿಯಾನ ಹಾಕೇನಿ.
ಹಾಂ, ಹ್ಞೂ ರೀ. ಇದು ಎಷ್ಟು ಎಕರೆ ರೀ ಇದು?
ಇದು ಒಂದ್ ಸರ ಒಂದ್ 2 ಎಕರೆ ಸರ್, ಸ್ವಲ್ಪ ಕಮ್ಮಿ ಆಕೈತ್ರಿ ಇದು ಒಟ್ಟ.
2 ಎಕರೆಗೆ 3 ಯೂರಿಯಾ ಹಾಕಿದ್ರಿ?
ಕಮ್ಮಿ ಆಕೈತಿ ಸರ್. 3 ಯೂರಿಯಾ ಹಾಕೇನಿ ಸರ್. ಹಾಕಿ.
ಮತ್ತೆ ಏನ ತಳಕ್ಕ 10-20 ಹಾಕಿ ಬಿತ್ತೀರಿ?
10-26 ಬಿತ್ತೇನೆ ಸರ್ ತಳಕ.
ಏ ಟ್ರ್ಯಾಕ್ಟರ್ ಬಿತ್ತಿಗ್ರ ಏನ?
ಇಲ್ಲ ಸರ್, ಎತ್ತಿನ ಸರ್, ಎತ್ತಲ್ಲಿ.
ಎತ್ತೆಲ್ಲ ರಂಟಿ ಅಂಟಿ.
ಎತ್ತೇನ್ ಸರ್, ಎತ್ತಲ್ಲಿ ರಂಡೆ ದಾಯ ಬಿಟ್ಟು ಬಿತ್ತೇನೆ ಸರ್.
ಹಾಂ. ಬಿತ್ತೀರಿ?
ಹ್ಞೂ ಸರ್.
ಎಷ್ಟು ಎಕರೆಗೆ ಎಷ್ಟು ಕೆಜಿ ಕಾಳು ಹೋಗಿದಾವ್ರಿ?
ಇದು ಸರ್ ಎಕರೆಗೆ ಸರ್.
ಹಾಂ.
ಸರ್ 2 ಪ್ಯಾಕೆಟ್ ತಂದು ನಾನು, 2 ಪ್ಯಾಕೆಟ್ನ್ಯಾಗ ಸರ್ ಅದು ರಾಶಿ ಸರ್ ಅದು ಒಂದು 4 ಕೆಜಿ ಇರ್ತದೆ ಸರ್ ಅದು.
ಹಾಂ.
4 ಕೆಜಿ.
ಹಾಂ.
ಎಕರೆಗೆ ಸರ್ ಇದು ನಾನು ಬಿತ್ತಿದ್ನಲ್ಲ 6 ಕೆಜಿ ಬೀಜ ಹೋಗೈತ್ರಿ.
ಕೈಲಿ ಹಾಕಿದ್ರೆ 6 ಕೆಜಿ ಬೀಜ.
ಕೈಲಿ ಹಾಕಿದ್ರೆ 6 ಕೆಜಿ ಬೀಜ ಹೋಗೈತ್ರಿ ಎಕರೆ ಎಕರೆ.
ಹಾಂ. ಟ್ರ್ಯಾಕ್ಟರ್ ಎಲ್ಲ ಜಾಸ್ತಿ ಹೋಗುತ್ತನ್ರಿ?
ಟ್ರ್ಯಾಕ್ಟ್ರಲ್ಲಿ ಭಾಳ ಹೋಗುತ್ತೆ ಸರ್. ಟ್ರ್ಯಾಕ್ಟರ್ ಎಲ್ಲ 8ರಿಂದ 9 ಕೆಜಿ ಹೋಗುತ್ತೆ ಸರ್ ಟ್ರ್ಯಾಕ್ಟ್ರಲ್ಲಿ ಸರ್.
ಹಾಂ ಹಾಂ. ಕೈಲಿ ಹಾಕಿದ್ರೆ ಬರೀ 6 ಕೆಜಿ ಹೋಗೈತಿ.
ಹ್ಞೂ ಸರ್, ಕೈಲಿ ಹಾಕಿದ್ರೆ 6 ಕೆಜಿ ಹೋಗುತ್ತೆ ಸರ್. ಕೈಲಿ ಹಾಕ್ಯಾನ ಸರ್ ನಾ ಇದನ್ನ.
ಹಾಂ ಹಾಂ ಹಾಂ. ಕೈಲಿ ಹಾಕಿದ್ರಿ?
ಎತ್ತಲ್ಲೇ ಬಿತ್ತು ಸರ, ಕೈಲಿ ಹೋಗ್ಯಾನ ಸರ್.
ಹಾಂ. ಕೈ.
3 ಮಂದಿ ಆಳ್ ಮಾಡಿ ಒಂದು ಹೆಗ್ಗುಂಟೆ ಒಂದು ರಂಟಿ ಮಾಡಿದ್ದೆ.
ಹಾಂ. ಮತ್ತೆ ಇದಕ್ಕೆ ರೋಗ ಈಗೆಲ್ಲ ಹೆಂಗ್ರಿ?
ರೋಗ ಪೋಗ ಸರ್ ನನ್ನ ಸರ ಎಲ್ಲಾ ಬೀಜ ಹಾಕಿದ್ದೆ ಸರ್, ಇದಕ್ಕೆ ನಾ ಅಂತ ಬರೀ ರೋಗ ಬಂದಿಲ್ಲ ಸರ್, ಏನ್ ಕಂಡಿಲ್ರಿ.
ಹಾಂ ಹಾಂ.
ಇನ್ನು ಸರ್ ಇದಕ್ಕೆ ದೇಕ್ರಿಗೆ ಇನ್ನೂ ಕಮ್ಮಿ ಸರ್ ಇದಕ್ಕೆ.
1 ಎಕರೆ ಕಮ್ಮಿ ರೀ.
ದೇಕ್ರಿಗೆ ಇನ್ನು ಸರ್ ದೇಕ್ರಿ ಕಮ್ಮಿ ಇದಕ್ಕೆ.
ಹಾಂ ಹಾಂ. ಮತ್ತೆ ಹೆಂಗ ಅನ್ಸತ್ರಿ ನಿಮ್ಗೆ ಈ ಬೀಜ?
ಏ ಸರ್ ನನಗ ಸರ್ ಇದು ಒಳ್ಳೆ ಬೀಜ, ಸ್ಟ್ಯಾಂಡರ್ಡ್ ಬೀಜ ಸರ್, ರಾಶಿ ಕಂಪ್ನಿ ಸರ್.
ಹಾಂ ರೀ.
ನಾನು ಸರ್ ವಸತಿ ಒಳಗೆ ಬೀಜ ತರಕ್ ಹೋದ್ರಿ, ರಾಶಿ ಕಂಪ್ನಿಯವರು ಅಲ್ಲಿ ಬೀಜದಾರ್ ಬಂದು ಕೂತಿದ್ರು ಸರ್ ಅವ್ರು.
ಹ್ಞೂ ರೀ. ಹಾಂ ಹಾಂ.
ಇಲ್ಲಪ್ಪ ಇದು ಗೌಡ ಇದು ಬೀಜ ಹಾಕು ನೋಡಿ ಆಮ್ಯಾಗ ನೀ ನನಗೆ ಹೇಳು ಅಂದ್ರು ಸರ್.
ಹಾಂ ಹಾಂ.
ನಾನು ಸರ ಇದ ಬೀಜ ನನಗ ಓಕೆ ಆಗಿ ಸರ್.
ಇದೇ ಬೀಜನ?
ಆಜು ಬಾಜು ಸರ್ ಎಲ್ಲರೂ ತಂದು ಹಾಕ್ಯಾರಿ.
ಹಾಂ ಹಾಂ.
ಆದ್ರ ಸರ್ ಅವ್ರು ಅಂತ ಪರಿ ಇದು ಇಲ್ಲ ಸರ್, ಅವೆಲ್ಲ 3/4% ಹೋಗ್ಯಾವ್ರಿ. ಇದು ಸ್ವಲ್ಪ ಸರ್ ಹೋಗ್ಯದ, ಸ್ವಲ್ಪ ಎಲ್ಲಿ ಹೋಗಿತ್ತು ಅಂದ್ರೆ ನೀರಿನ ಜಂಗ್ ಸರ್ ಜಾಡ್ ಇದ್ದಲ್ಲಿ, ನೀರಿನ ಜಂಗ್ ಜಾಡ್ ಇದ್ದ ಸರ್.
ಹಾಂ. ನೀರು ಈ ಥರ ನೀರು. ಹಾಂ, ನೀರು ನಿಂತಲ್ಲೇ.
ಇದು ಹ್ಞೂ ಸರ್, ನೀರ್ ನಿಂತಲ್ಲ ಸರ್ ಹೋಗ್ಯದ ಸರ್ ಇಲ್ಲಿ.
ಹಾಂ. ಅಂದ್ರೆ ಬೇರೆ ಗೊಂಜಾಳಕ್ಕೂ ಈ ಕಂಪ್ನಿ ಗೊಂಜಾಳಕ್ಕೂ ಹೆಂಗ ಅನ್ಸತ್ರಿ ನಿಮ್ಗೆ?
ನನಗೆ ಸರ್ ಬೇರೆ ಗೊಂಜಾಳಕ್ಕೂ ಇದಕ್ಕೂ ನನಗೆ ಇದ ನಂಗೆ ಟಾಪ್ ಅಂಡ್ ಟಾಪ್ ಸರ್, ರಾಶಿನ ಸರ್.
ಹಾಂ
ನಾ ಇದ ಸರ್ ಇದ ಫಸ್ಟ್ ಹಾಕಿರೋದು ನಾನು.
ಹಾಂ ಹಾಂ.
ನನಗೆ ಇದ ಯಾಕೆ ಬಾರಿ ಮನ್ಸು ಬಂದ್ ಸರ್ ನನಗೆ.
ಮನುಷ್ಯ ಬಂದತಿ.
ಇದ ಬೀಜ ಓಕೆ ನನಗೆ.
ಇದು ನಾಲ್ಕಕ್ಕೆ ಏನ್ ಕಾಣ್ರಿ ನೀವು?
ಅಂದ್ರ ಸರ ಅವರೆಲ್ಲ ಇದ್ರಾಗ ತೋರ್ಸಿದ್ರ ನೋಡೋಣ ಅವರು ಕಂಪ್ನಿ ಸರ, ನಾನು ಅವ್ರು ಸರ್ ಅವ್ರು ನಂಗೆ ಭರವಸೆ ಕೊಟ್ರ, ನೀ ಹಾಕಿ ನೋಡಪ್ಪ ನಿಂಗೆ ಏನ್ರ ಸರ್ ಅವ್ರು.
ಹಾ. ಹಾ, ಹ್ಞೂ ರೀ.
ಅದೇ ಪ್ರಕಾರ ಸರ್ ನಾ ತಂದು ಹಾಕಿದ್ ನನಗಂತೂ ಲಾಸ್ ಆಗಿಲ್ಲ ಸರ್.
ಲಾಸ್ ಆಗಿಲ್ಲ.
ಓಕೆ ಸರ್, ನನಗೆ ಮಾತ್ರ ಬೀಜ ಬೀಜ ಚಲೋ ಐತೆ ಸರ್.
ಹ್ಮ್. ಒಟ್ಟ ಬೀಜ ಚಲೋ ಐತಿ.
ಸರ್ ಈಗ ಇದು ಸುಮಾರು ಈಗ ಒಂದು 50ರಿಂದ 60 ದಿನದ ಐತೆ ಸರ್ ಇದು ಬೆಳೆ.
60 ದಿವಸದ ಬೆಳೆ ಐತಿ.
ಐತೆ ಸರ್ ಅದ.
ಹ್ಮ್.
50ರಿಂದ 60 ದಿನ, ಇನ್ನು 3 ತಿಂಗಳು ಆಗಿಲ್ಲ ಸರ್ ಬೆಳೆ ಇದು.
ಆಗಿಲ್ಲ.
ಆಗಿಲ್ಲ ಸರ್.
ಅದ 60 ದಿವಸದ ಬೆಳೆ ಅಂದ್ರೆ ಒಂದ್ 2 ತಿಂಗಳು ಆತ್ರಿ ಈಗ.
ಹ್ಞೂ ಸರ್, 2 ತಿಂಗಳದ ಸರ್. 2 ತಿಂಗಳು ಬೆಳೆ ಐತೆ ಸರ್ ಇದು.
ಹ್ಮ್. ಇದಕ್ಕೆ ಏನಾದ್ರೂ ನೀವು ಎಣ್ಣೆ ಗಿಣ್ಣೆ ಏನ್ರ ಸ್ಪ್ರೇ ಮಾಡ್ರೇನ್ರಿ?
ಇಲ್ಲ ಸರ್, ಎಣ್ಣೆ ಪಣ್ಣಿ ಏನ ಸರ್, ನಾನು ಮೇಲ್ ಸರ್ ಏನು ಸ್ಪ್ರೇ ಮಾಡಿಲ್ಲ ಸರ್.
ಹಾ.
ನಾನು ಸಾಲ್ ಮಾಡಕ್ ನನಗೆ ಸರ್ ಅವಕಾಶ ಸಿಗ್ಲಿಲ್ಲ, ಮಳಿ ನಮ್ಮಲ್ಲಿ ಬಿಡ್ಲೇ ಇಲ್ಲ.
ಹಾ ಹಾ ಹಾ.
ಅದೇ ಕಾರಣ ಸರ್ ನಾ ಅದೇನ ಸರ್ ಲಾಡಿಸ್ ಸರ್, ಲಾಡಿಸ್ ಇದೇ ಫಸ್ಟ್ ಟೈಮ್ ನಾನು ಸರ್ ನಾನು ಅವನ್ನೆಲ್ಲ ಯೂಸ್ ಮಾಡಿರೋದು.
ಹಾ.
ಯಾಕಂದ್ರೆ ಸರ್ ನಾ ಎಲ್ಲ ಕಳೆ ಕೀಳಿಸ್ತೀನಿ, ಇತ್ತೆಲ್ಲ ಸಾಲ್ ಮಾಡ್ತೇನೆ.
ಹಾ.
ಈ ವರ್ಷ ಮಳೆಗಾಲ ಹಿಂಗಾಗಿರೋದಕ್ಕೆ ನನಗೆ ಈ ಹೊಲ ನನಗೆ ಸರ್ ದೊಡ್ಡ ಕೈಯಾಗ ಸಿಗ್ಲಿಲ್ಲ.
ಹಾ.
ಸಿಗ್ಲಿಲ್ಲ ಕಾರಣಕ್ಕೋಸ್ಕರ ನಾನು ಇದನ್ನ ಲಾಡಿಸ್ ಹೊಡೆದ ಸರ್.
ಹ್ಮ್ ಹ್ಮ್ ಹ್ಮ್.
ಲಾಡಿಸ್ ಹೊಡೆದನ್ರಿ. ಇದೇ ಹುಲ್ಲು ನೋಡಿ ಸರ್, ನೋಡಿ ಸರ್, ಹುಲ್ದೆ ಎಲ್ಲ ಏನು ಸರ್, ಎಲ್ಲ ಹೊಲಾನ ಚೊಕ್ಕಾಗೈತಿ ಇದು ಸರ್.
ಫುಲ್ ಚೊಕ್ಕ ಐತಿ,
ಆಯ್ಕ ಎಣ್ಣಿದು ಬಾರಿ ಹೇಳ್ತ ಸರ್, ಇದು ಸ್ವಲ್ಪ ಚಲೋ ಇಂಪ್ರೂವ್ ಆಗೈತಿ.
ಇಂಪ್ರೂವ್ ಆಗೈತ್ರಿ.
ಹ್ಞೂ ಸರ್.
ನೀವೇನ್ರಿ ಹೊಲದಲ್ಲೆಲ್ಲ ಬೆಂಡ್ ಭಾಳ ಅದಾವಲ್ಲ, ಬ್ಯಾಸಿಗೆ ಏನಾದ್ರು ಗೊಂಜಾಳನ ಹಾಕಿದ್ರಿ ಅದಕ್ಕೆ?
ಇಲ್ಲ ಇಲ್ಲ ಸರ್, ಬ್ಯಾಸಿಗೆ ಗೊಂಜ ಹಾಕಿಲ್ಲ ಸರ್. ಇಲ್ಲೇ ನಮ್ಮ ಇಲ್ಲಿ ಸರ್ ಇದು ಊರ್ ಬಡ್ಡಿ ಹೊಲ ಸರ, ರೈತರು ಸರ್ ಇಲ್ಲಿ ಸ್ವಲ್ಪ ಖಾಲಿ ಜಾಗ ಐತಿ ಇರೋದಕ್ಕೆ ಸರ್ ಅವರು ಇಲ್ಲಿ ಬಂದು ತಮ್ಮ ಮಾಲ್ ಪಾಲ್ ಹಾಕೊಂಡಿರ್ತಾರೆ.
ಹಾ ಹ್ಞೂ ರೀ. ಹಾ. ಓಹೋ ಹಂಗ್ರಿ.
ಆ ಹಾಕೊಂಡಿರ್ತಾರ ಸರ್. ಮತ್ತೆ ಪಾಪ ಅವ್ರ ರೈತರು ಮತ್ತೆ ಅದು ಬಿದ್ದಂತ ಬೆಂಡ್ ಸರ್ ಅದ.
ಹಾ ಹಾ.
ಹ್ಮ್.
ನಿಮ್ದು ಇನ್ನೂ ಸ್ವಲ್ಪ ಒಳಗೆ ಹೋಗಿ ನೋಡೋಣನ್ರಿ.
ಹ್ಞೂ ಸರ್, ಬರ್ರಿ ಸರ್, ಬರ್ರಿ ಒಳಗೆ ಹೋಗಿ ನೋಡೋಣ ಬರ್ರಿ ಸರ್, ಬರ್ರಿ ನೋಡಿ ಸರ್, ನೋಡ್ರಿ.
ತೆನಿಗಿನಿ ಹೆಂಗಲ್ಲ ಎಲ್ಲ ಹೆಂಗೈತ್ರಿ ನಿಮ್ಗೆ ಅನ್ಸಿದ ಮಟ್ಟಿಗೆ?
ಸರ್ ನನಗೆ ಸರ್ ಇದು ನನಗೆ ಇದ ಓಕೆ ಅನ್ಸಿದೆ ಸರ್ ನನಗೆ.
ಒಟ್ಟ ಏಸ್ ಕಂಪ್ನಿ ಇದು ಗೊಂಜಾಳ ಹಾಕಿರಿ ನೀವು?
ಸರ್ ನಾನು ಹಾಕಿರೋದು ರಾಶಿ, ಅದು DKC ಒಂದು.
ಹ್ಞೂ ರೀ. ಹಾ ಹ್ಞೂ ರೀ.
ಹ್ಮ್.
ಒಟ್ಟ ಎರಡು ಚಲೋ ಅದಾವು.
ಎರಡು ಸ್ಟ್ಯಾಂಡ್ ಅದಾವ ರೀ, ಯಾವ ಏನ್ ತೊಂದ್ರೆ ಇಲ್ಲ.
ಹಾ. ನಿಮ್ಮತ್ತ ಇದು ಹೊಸಾದ್ ಅನ್ಸಿತ್ತಲ್ಲ, ಇದ್ರ ಮೇಲೆ ಭರವಸೆ ಇತ್ತ, ಭರವಸೆ ಇದ್ದಿದ್ದಿಲ್ಲ ನಿಮ್ಗೆ?
ಹಾ ಏ ಸರ್, ಇದ್ಮೇಲೆ ನಾನು ಒಟ್ಟ ಭರೋಸೆ ಇದ್ದಿಲ್ಲ.
ಹಾ.
ಅವ್ರ ಕಂಪ್ನಿ ಸರ್ ನನಗೇನ್ ಅವ್ರ ನೀನ್ ಖರ್ಚು ಮಾಡಿ ಹಾಕಿ ಗೌಡ್ರ, ಆ ಧೈರ್ಯದ ಮೇಲೆ ಒಂದೇ ಕಾರಣಕ್ಕೋಸ್ಕರ ನಾನು 4 ಪ್ಯಾಕೆಟ್ ತಂದು ಹಾಕೇನಿ ಸರ್. ನನ್ನ ಮಾತ್ ರಾಶಿನ ಕಂಪ್ನಿ ಭರೋಸೆ ಮೇಲೆ ಹಾಕೇನಿ ಸರ್ ನಾನು.
ಒಟ್ಟ ರಾಶಿ ಕಂಪ್ನಿ ಭರವಸೆ ಮ್ಯಾಗ ಹಾಕಿದ್ರಿ. ಹಾಕಿದಕ್ಕೂ ಈಗ ಹೆಂಗ್ ಅನ್ಸತ್ರಿ ನಿಮ್ಗ?
ಏ ಸರ್ ನನಗೆ ಇದೇ ಒಳ್ಳೆ ಬಿಡ್ರಿ. ನೋಡಿ ಇಲ್ಲಿ ನೋಡಿ ಸರ್, ಇದನ್ನ ನೋಡಿ ಸರ್, ನಾನು ಸರ್ ಇದು ನನ್ಗೆ ನಾ ಯಾಕೆ ಇದನ್ನ ಹಾಕ್ಲಿಲ್ಲ ಅನ್ಸೋ ಸರ್, ನಾನು ಇದನ್ನ ಯಾಕೆ ಹಾಕ್ಲಿಲ್ಲ ಅನ್ಸಿ ಸರ್.
ಹ್ಮ್. ಹಾ. 60 ದಿವಸದಾದ್ರೂ ಭಾರಿ ತೆನಿ ಐತ್ ಬಿಡ್ರಿ ಇದು.
ಹ್ಞೂ ಸರ್, 60 ದಿವಸ ದಿನ ಆಗಿಲ್ರಿ ಇದು, ಆಲ್ಮೋಸ್ಟ್ ಆಲ್ ಆಗಿಲ್ಲ.
ಹಾ
ಯಾಕಂದ್ರೆ ಅಷ್ಟು ಹೊಲ ಬಿತ್ಕೊಂತ ಬರ್ಬೇಕಾದ್ರೆ ಇದು ಸ್ವಲ್ಪ ಹೊಲ ಲೇಟ್ ಆದ್ ಸರ್, ಇದು ಮಳಿ ಹಿಡ್ಕೊಂಡದ ಕಾರಣಕ್ಕೋಸ್ಕರ.
ಹಾ ಹ್ಞೂ ಹಾ ಹಾ ರೀ. ನೀವು ಒಟ್ಟ ಓಸು ಬಿತ್ಕೊಂತ ಬಂದ್ರೆ ಕಡಿಗೆ ಬಿತ್ತಿರಿ ಇದನ್ನ.
ಹ್ಞೂ ಸರ್, ಲಾಸ್ಟ್ ಸರ್, ಲಾಸ್ಟ್ ಬಿತ್ತೇನ್ರಿ, ಲಾಸ್ಟ್ ಬಿತ್ತೇನ್ ಸರ್. ಅವತ್ತಿಂತ ಮಳಿ ಹಿಡ್ಕೊಂಡಿದ್ದು ಇವತ್ತಿಗೆ ಮಳಿ ನಮ್ಗ ಹೊಳಪ ಕೊಡವಲ್ತು.
ಹಾ. ಹೊಳಪ ಕೊಡವಲ್ದು.
ಹ್ಞೂ ಸರ್.
ಹೌದ್ ಬಿಡ್ರಿ, ಹಸಿ ಗಿಸಿ ಎಲ್ಲ ಜಗ್ಗೈತಿ.
ಹಾ ನೋಡಿ ಸದ್ಯ ಹೊಳಪ ಕೊಡವಲ್ ಸರ, ಹೊಳಪ ಕೊಡವಲ್ತು ನಮ್ಗ.
ಹ್ಮ್ ಹ್ಮ್ ಹ್ಮ್.
ಇಲ್ಲೇ ನೋಡಿ ಸರ್, ಆ ಕಡೆ ಬಾಜು ನೋಡಿ ಸದ್ಯ ನೀರಿನ ಜಂಗ್ ಅಲ್ಲಿ ನೋಡ್ರಿ ಸರ್, ಅಲ್ಲಿ ಹಂಗೈತೆ ಅದ.
ಮತ್ತಿದು ಹೌದೌದು.
ಆ ಜಂಗದ್ ನೋಡ್ರಿ, ಅಲ್ಲಿ ನೋಡ್ರಿ ತೆನಿ ಅದ್ ನೋಡ್ರಿ ಸರ್, ಅದನ್ನ ನೋಡಿದನ.
ಹಾ ಹಾ ಇಸ್
ಇನ್ನೂ ಸರ ನಾ ಮೇಲ್ ಗೊಬ್ಬರ ಸರ್ 3 ಚೀಲ ಹೋಗದೇನ ಇದಕ್ಕೆ.
ಹಾ
ಅದು ಪೊಟ್ಯಾಸ್ ಅವು ನಮ್ಗೆ ಅಂತಕ ಅವತ್ತ ಸಿಗ್ಲಿ ಸರ್, ಅವು ದೌಡ್ ಎಳ್ಯಾಕ ನನಗೆ ಹೋಗೋದಾಗ್ಲಿಲ್ಲ, ತಂದ್ ಹಾಕೋದಾಗ್ಲಿ ಸರ್ ಇದನ್ನ.
ಹಾ ಹ್ಞೂ ರೀ.
ಅಂದ್ರ ಮತ್ತ ಬರೀ ಮೇಲ್ಗಡೆ ಯೂರಿಯಾ ಅಷ್ಟ ಹೋಗಿದ್ದೀರಾ, ಮತ್ ಬೇರೆ ಏನಾದ್ರು ಹಾಕಿದಿರಾ?
ಏನ್ ಇಲ್ಲ ಸರ್, ಮ್ಯಾಗ ಏನ್ ಮಿಕ್ಸ್ ಮಾಡಿಲ್ಲ ಸರ್.
ಅಂದ್ರ ಇನ್ನೊಂದ್ ಏನಂದ್ರಿ ರೈತರು ಬರೀ ಯೂರಿಯಾ ಅಷ್ಟ ಒಗಿಬಾರ್ದ್ರಿ ಮ್ಯಾಗ.
ಹ್ಞೂ ಸರ್. ಹೌದ್ ಸರ್ ಅಂತಾರ್ರಿ. ಮತ್ ಸರ್ ಎಲ್ಲರೂ ಸರ್ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ರ ಸರ್.
ಅದಕ್ಕ ಅಡಿಕ್ಟ್ ಆಗ್ಯಾರ್ರಿ. ಈಗ ಹಿಂದ ನಿಮ್ಮ ಅಪ್ಪಾರ ಕಾಲ ಕಮ್ತಾ ಮಾಡ್ಬೇಕ್ರಿ.
ಯೂರಿಯಾಕ. ಹ್ಞೂ ಸರ್.
ಅವ ಹೆಂಗಿತ್ರಿ ಹೊಲ ನಮ್ಮ?
ಹೌದ್ರಿ.
ಈಗ ನಾವಾದ್ರೂ ಒಬ್ಬ ರೈತರ ಅನ್ನೋದಕ್ಕೆ ನಾನ್ ನಿಮ್ಗೆ ಹೇಳದ್ರಿ.
ಹೌದ್ ಸರ್.
ನಾವು ನೋಡಿರ್ತೇವಿ.
ಹೌದ್ ಸರ್.
ಅಂದ್ರ ನಾವು ಒಂದ್ ಎರಡ್ ಮಂದಿ ರೈತರು ಅಂತ ನಾಲ್ಕ್ ಮಂದಿ ಅಂತ ರೈತರು ಹೋದಾಗ ಹೇಳ್ತಾರ ಅವ್ರು.
ಹೌದ್ ಸರ್.
ನಾವ್ ಅದ್ರ ಸಂಬಂಧ ನಿಮ್ಗೆ ಕೇಳೋದು.
ಇಲ್ಲ ಸರ್, ನಾವು ಹಿಂದೆ ನಮ್ಮ ಅಪ್ಪರ್ ಕಮ್ತಾ ಮಾಡೋ ಅವರೆಲ್ಲ ಇದು ಈ ಗೊಬ್ಬರ ಹುಟ್ಟ ಮತ್ತ ಅವ್ರ ನೋಡೇಲ್ರಿ. ಅವ್ರು ಏನಾದ್ರು ಸಗಣಿ ಗೊಬ್ಬರ ಕುರಿ ತರ್ಸೋದು ಅದ್ರ ಮೇಲೆ ಇದ್ರು ಸರ್ ಅವ್ರ.
ಅವತ್ ಯಾರ ಎಣ್ಣೆ ಹೊಡ್ತಿದ್ರ?
ಇಲ್ಲ ಸರ್, ಇಲ್ಲ ಸರ್. ಇಲ್ಲ.
ಅವತ್ ಯಾಕೆ ಹೊಡ್ತಿದ್ದಲ್ಲ ಎಣ್ಣಿನ?
ಅಂದ್ರ ಸರ ಅವ್ರ ಅವಾಗ ಇದು ಹಂಗತ್ರಿ ಅವ್ರಿಗೆ.
ಸಗಣಿ ಗೊಬ್ಬರ ಬರೀ ಅದ್ರಾಗ ಎಲ್ಲಾ ತರದ ಪೋಷಕಾಂಶ ಸಿಗ್ತಿದ್ವು.
ಸಗಣಿ ಗೊಬ್ಬರ ಹಾಕ್ತಿದ್ರು. ಹ್ಞೂ ಸರ.
ಅದಕ್ಕ ನಾವೇನ್ ಮಾಡ್ಬೇಕಂದ್ರ ರೈತರು ಈಗ ಅವೆಲ್ಲ ನಮ್ ಕಡೆ ದನ ಇಲ್ಲ.
ಹೌದ್ ಸರ.
ಬಾ ಅಂದ್ರ ಒಂದ್ ಎರಡ ಆಕಳ ಮನ್ಯಾಗ, ಎತ್ತಿದ್ರ ಒಂದ್ ಎರಡ್ ಎತ್ತಿರ್ತಾವ.
ಹೌದ್ರಿ. ಹೌದ್ ಸರ.
ಎಲ್ಲಾರ ಮನ್ಯಾಗೂ ಇಲ್ಲ.
ಇಲ್ಲ ಸರ, ಮುಕ್ಕಾಲ್ ಪರ್ಸೆಂಟ್ ಯಾರ ಮನ್ಯಾಗ ಇಲ್ರಿ ಇದು. ಯಾರ ಏನ ಸರ.
ಹ್ಮ್ ಹ್ಮ್
ಸಗಣಿ ಗೊಬ್ಬರ ಹೇರಿದ್ ಮಾಡ್ರ.
ಅದಕ್ ನಾವೇನ್ ಮಾಡ್ಬೇಕಂದ್ರ ರೈತರು ಟಾನಿಕ್ ಗೊಬ್ಬರ ಸಿಗ್ತಾವ ಅಂಗಡ್ಯಾಗ, 5 ಕೆಜಿ 10 ಕೆಜಿ ಪಾಕೆಟ್ನಾಗ ಬ್ಯಾಗ್ನಾಗ ಬರ್ತಾವ್ರಿ.
ಹ್ಞೂ ಸರ. ಹ್ಞೂ ಸರ.
ಅದ್ರಾಗ 12 ತರದ ಪೋಷಕಾಂಶ ಸಿಗ್ತಾವ.
ಹ್ಞೂ ಸರ.
ಅವನ್ನ ಹಾಕ್ಬೇಕ್ರಿ ನಾವು.
ಅದ್ ಯಾವ ಸರ್ ಅದ ಹೆಸರು?
ಅದು ಮೈಕ್ರೋನ್ಯೂಟ್ರಿಯೆಂಟ್ ಅಂತಾರ್ರಿ ಅದಕ್ಕೆ.
ಹ್ಞೂ sir.
Micronutrient, zinc, boron, calcium, ಮ್ಯಾಗ್ನೀಸಿಯಂ, ಸಲ್ಫರ್ ಅಂದ್ 12 ತರದ ಪೋಷಕಾಂಶ ಸಿಗ್ತಾವ.
ಹ್ಞೂ ಸರ. ಹ್ಞೂ ರೀ.
ಅಂಗಡಿಯಾಗ ಹೋಗಿ ಕೇಳಿ ಹೇಳ್ತಾರ್ರಿ, ಮೈಕ್ರೋನ್ಯೂಟ್ರಿಯೆಂಟ್ ಕೊಡ್ರಿ ನಮ್ಗ, ಟಾನಿಕ್ ಗೊಬ್ಬರ ಕೊಡ್ರಿ ಅಂತ. 5 ಕೆಜಿ 10 ಕೆಜಿ ಬಕೆಟ್ ಬರ್ತಾವ ಅಂತಾರ್ರಿ.
ಹ್ಞೂ ಸರ.
ಅವ್ನ್ ಕೊಡ್ರಿ ಅಂತ ಹೇಳಿದ್ರ ಅವ್ರು ಕೊಡ್ತಾರ್ರಿ ಅಂಗಡಿಯವ್ರು.
ಹ್ಞೂ ಸರ್. ಹಂಗ ಸರ್ ಮುಂದೆ ಮುಂದೆ ಸರ್ ಅದನ್ನ ಯೂಸ್ ಮಾಡ್ತಾವ್ರಿ.
ಮುಂದ್ ವರ್ಷಕ್ಕ ನೀವೇನ 11 ಎಕರೆ ಹಾಕ್ತೀನಿ ಅಂತಿರಲ್ಲ, ಅದಕ್ಕೆ ಒಂದ್ 2 ಎಕರೆ 3 ಎಕರೆ ಹಾಕಿ ಚೆಕ್ ಮಾಡಿ ನೋಡ್ರಿ.
ಅದನ್ನ ಮಾಡ್ತಾನೆ ಸರ್, ಅದನ್ನ ಮಾಡ್ತಾನೆ. ಹಂಗ ಮಾಡ ಸರ್, ಮಾಡೋಣ.
ಹೆಂಗ್ ಬರುತ್ತೆ ಇಳುವರಿ ನಂಗ್ ಗೊತ್ತಾಗುತ್ತೆ.
ಇಲ್ಲ ಸರ್, ನಾನು ಮತ್ತೆ ಇದನ್ನ ಒಂದ್ ನಾಲ್ಕ ಪ್ಯಾಕೆಟ್ ತಂದು ಚೆಕ್ ಮಾಡಿ ನೋಡೀನಿ. ನನಗ ಅವೇನ್ ಇಂಪ್ರೂವ್ ಅನ್ಸಿಲ್ಲ, ಬಟ್ ನನಗೆ ಇದು ಚಲೋ ಬೆಳೆ ಅನ್ಸೈತಿ ನನಗೆ.
ಅಂದ್ರೆ ಬೇರೆ ಕಂಪನಿಗಿಂತ ನಿಮ್ಗೆ ಇಂಪ್ರೂವ್
ಇದು ಸರ್ ಇಂಪ್ರೂವ್ ಅನ್ಸೈತಿ. ರಾಶಿ ಇಂಪ್ರೂವ್ ಅನ್ಸೈತಿ.
ಹೌದ್ರಾ?
ಅನ್ಸೈತಿ ಸರ್.
ರಾಶಿ ನಂಬರ್ ಏನ್ರಿ ಇದ್ರದ್ದು?
ರಾಶಿ ನಂಬರ್ ಸರ್ ಅದು ಎಷ್ಟು ಕಂಪನಿ ಪ್ಯಾಕೆಟ್ ಅದ್ರಿ ಅದು 3414 ಒಟ್ಟು ಇರ್ಬೇಕು ಸರ್.
34.
3414, ಹೌದು ಸರ್, 3414 ಐತಿ ಸರ್.
3414 ಅನ್ರಿ.
ಹ್ಞೂ ಸರ್.
ಒಟ್ ಪಕ್ಕಾರಿ ಅದ.
ಹ್ಞೂ ಸರ್.
ಆ ತೆನಿಗಿನ ಎಲ್ಲ ಚೆನ್ನಾಗೈತ್ ಬಿಡ್ರಿ, 60 ದಿವಸ ಅಂದ್ರು.
ನೋಡಿ ಸರ್ ಅದ.
ನೀವು ಇದೇ ಒಂದ ಬೆಳೆ ಹಾಕ್ತೀರಾ ಮತ್ತೆ ಏನಾದ್ರು ಹಾಕ್ತೀರಿ?
ಇಲ್ಲ ಸರ್, ನಾನು ಈ ಸರ್ ಇದು ನಾನು ಈ ಗೊಂಜಾಳ ಹಾಕಿರೋದು ಇದ ವರ್ಷ ನಮ್ಮ ಭಾಳ ಹಾಕಿರೋದು. ನಾ ಇತ್ರೆ ಸರ ಹೆಸರು ಅವು ಸೋಯಾಬೀನು ಶೇಂಗಾ ಅವನ್ನ ಹಾಕ್ಯಂತಿರ್ತಿದ್ನೆ. ಈ ವರ್ಷ ಇದನ್ನ ಹಾಕಿ ಮ್ಯಾಕ ನನ್ಗೆ ಇದ ಒಳ್ಳೆ ನನ್ಗೆ ಚಲೋ ಅನ್ಸೈತಿ ಸರ್ ನನಗೆ.
ಚಲೋ ಅನ್ಸೈತ್ರಿ.
ನನಗೆ ಇದ ಚಲೋ ಅನ್ಸೈತಿ.
ಒಟ್ಟ ಈ ವರ್ಷ ಯಾವ ಬೆಳೆ ಹಾಕಿದ್ರಿ ನೀವು?
ಈ ವರ್ಷ ಸರ ಹೆಸರು ಹಾಕೇನಿ, ಬಳ್ಳಿ ಶೇಂಗಾ ಹಾಕೇನಿ, ನವಣಿ ಹಾಕೇನಿ ಸರ, ಗೊಂಜಾಳ ಹಾಕೇನಿ.
ಹೌದ್ರಾ?
ಇನ್ನೂ ಒಂದು ಸಲ ಬಿತ್ತದ ಮಳಿ ಹಿಡ್ಕೊಂಡ್ ಬಿತ್ತಿಲ್ಲ ಸರ.
ಬಿತ್ತಿಲ್ಲ. ಇನ್ನು ಎಷ್ಟು ಎಕರೆ ಐತ್ರಿ ಬಿತ್ತದ?
ಇನ್ನೊಂದ್ ಸರ್ ಒಂದ್ 1.5 ಎಕರೆ ಹಾಕ ಸರ್ ಅಷ್ಟ ಸರ್.
ಹೌದ್ರಿ? ಯಾಕ್ರಿ?
ಅದು ಮಳಿ ಹಿಡ್ಕೊಂಡ್ ಸರ್, ಮಳಿ ತೇವಾಂಶ ಹೆಚ್ಚಿಗೆ ಆಗಿ.
ಓ, ಮಳಿ ಆಗ ಬಿತ್ತಿಲ್ಲ ಅದನ್ನ ನೀವು?
ಬಿತ್ತೇ ಇಲ್ಲ ಸರ್. ನಮ್ಮಲ್ಲಿ ಸರ ಇವು ನಮ್ಮ ಎರಿ ಭೂಮಿ ಅಕವ, ಮಳಿ ಆತಂದ್ರ ಕಾಲ್ ಪೂರಾ ಸಿಕ್ಕಂತಾವ್ ಸರ್.
ಹಂಗಂದ್ರ ಗ್ರೇಟ್ ಅಲ್ರಿ ಹಂಗಂದ್ರ.
ನೋಡಿ ಸರ್, ನೀವು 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 ನೋಡಿದೆ ನೋಡಿ, ಕಾಲ್ ನೋಡಿದೆ ನೋಡಿ ಸರ್, ಸಿಕ್ಕಂದ ಅದೇ ನೋಡಿ ಸರ್, ಅದಿ ನೋಡಿ ಸರ್, ಯಾವ ನೋಡ್ರಿ ಹದ್ರಿ ಹದ್ರಿ ಸರ್. ಇನ್ನು ತೇವಾಂಶ ನೋಡಿ, ಅದ್ರಾಗ ನೋಡ್ರಿ ಗೊಂಜಾಳ ಇದನ್ನ.
ಏನ್ ಸರ್?
ಹುಟ್ಟದಾಗಿಂದ ಒಟ್ಟ ಮಳಿ ಬಿಟ್ಟಿಲ್ಲ ಅಂತ
ಸರ್. ನಾ ಸಾಲನು ಮಾಡಿಲ್ಲ ಇದನ್ನ. ಸಾಲನು ಮಾಡಿಲ್ರಿ. ಹ್ಮ್ ಹ್ಮ್ ಇಲ್ಲಿ ಸುದ್ದಿ ಇಲ್ಲ ಸರ್.
ಸಾಲ ಒಟ್ಟ ಮಾಡಿಲ್ರಿ?
ನಾವ್ ಹೊಲಕ್ ನಾನು ಎತ್ತ ಬಂದಿಲ್ಲ.
ಆದ್ರ ಕಳೆ ಕಮ್ಮಿ ಐತಿಲ್ರಿ, ಏನ್ ಕಳೆ ಕಿಸಿದಿರಾ?
ಇಲ್ಲ ಸರ್, ಕಳೆ ಕಿಸಿ ಸರ್, ಲಾಡಿಸ್ ಹೊಡನ್ ಸರ್.
ಲಾಡಿಸ್?
ಹ್ಞೂ ಸರ್, ಲಾಡಿಸ್ ಹೊಡೆದನ್ರಿ.
ಒಟ್ ಕಳೆನಾಶಕ ಹೊಡೆದು ಇದು ಮಾಡಿರಿ?
ಕಳೆನಾಶಕ ಮತ್ತೆ ಸರ್ ನಾವು ಹೊಡೆದಿಲ್ಲ ಸರ್. ಇದ ಫಸ್ಟ್ ನಾವು ಇದನ್ನ ಯೂಸ್ ಮಾಡಿ. ಯಾಕಂದ್ರೆ ನಾ ಸರ್ ಕಳೆನಾಶಕ ಹೊಡ ಸರ್, ಕಳೆನಾಶಕ ಹೊಡೆದ ಭೂಮಿ ಕೆಡ್ತೈತಿ, ನಾ ಹೊಡೆಯಂಗಿಲ್ಲ. ಆದ್ರ ಮತ್ತೆ ಸರ್ ಅನಿವಾರ್ಯ ಪ್ರಸಂಗ.
ಅಂದ್ರೆ ಸಾಲ ಎಡೆ ಕುಂಟಿ ಹೊಡಿಲಿಲ್ಲಕ್ಕ?
ಹ್ಞೂ ಸರ್, ಅನಿವಾರ್ಯ. ಇದು ಹೊಲ ಮೈ ಮೇಲೆ ಆಗ್ಬಿಟ್ಟು ಸರ್ ನನಗಿದೆ. ಇಲ್ಲಿ ನೋಡಿ ಸರ್, ಮತ್ತೆ ಈ ಕಡೆ ನೋಡ್ರಿ, ಈ ಕಡೆ ಇಲ್ಲಿ ನೋಡ್ರಿ, ಇಲ್ಲಿ ಬರ್ರಿ, ಈ ಕಡೆ ನೋಡಿ ಸರ್. ಇಲ್ಲಿ ನೋಡಿ ಸರ್, ತೆನಿಪ ನೋಡ್ರಿ, ಇಲ್ಲಿ ನೋಡಿ ಸರ್, ಇದನ್ನ ನೋಡಿ ತೆನ್ನಿನ ಅದ್ರಿ.
ಹೌದೌದು, ಚೆನ್ನಾಗೈತಿ ಬಿಡ್ರಿ, ತೆನೆ ಎಲ್ಲ ಚೆನ್ನಾಗೈತಿ.
ಹ್ಞೂ ಸರ್, ಇಲ್ಲಿ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ನೋಡಿ ಸರ್.
ತೆನಿ ಗಿನಿ ಎಲ್ಲ ಮಸ್ತ್ ಐತಿ ಬಿಡ್ರಿ. ಈಗ 50-60 ದಿವಸ ಅಂತೀರಿ ನೀವು.
ಹ್ಞೂ ಸರ್.
ಅದ್ರ ಭಾರಿ ಚಲೋ ಐತಿ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡಿದೆ ಅದ ಸರ್, ಚೆನ್ನಾಗಿ ಸರ್. ನಂಗೆ ನಮ್ಮ ಸರ್ ಇದು ಮಾತ್ರ ನನಗೆ ಭಾರಿ ಓಕೆ ಅನ್ಸಿತ್ತು ನನಗೆ ಈ ಬೀಜ ಮಾತ್ರ.
ಈ ಬೀಜ ರೀ?
ಹಾ ನೋಡಿ ಸರ್.
ಒಟ್ಟ ಇದನ್ನ ಈ ತಳಿ ಗೊಂಜಾಳ ನೀವು ಹಾಕಿರಲ್ಲ?
ಹ್ಞೂ ಸರ್.
ಇನ್ನು ನಮ್ಮ ಉಳ್ಕಿದ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಸರ್, ನಾನು ನನ್ನ ಅನ್ಸಿರ್ಬೇಕು ಸರ್, ಉಳ್ಕಿದ ರೈತರಿಗೆ ಇದನ್ನ ಕಂಟಿನ್ಯೂ ಮಾಡ್ಬೇಕಂತ ನನಗೆ ಆಸೆ ಭಾರಿ ಐತಿ ಸರ್. ಈ ರಾಶಿ ಕಂಪ್ನಿನ ಹೇಳ್ಬೇಕಂತ ನನಗೆ ಭಾರಿ ಇದೈತಿ ಸರ್.
ಅಷ್ಟು ಭರವಸೆ ಐತ್ರಿ ಇದ್ರ ಮೇಲೆ?
ಭರವಸೆ ಇದೆ ಸರ್, ಭರವಸೆ ಐತಿ. ಅವ್ರು ನಾನು ಸರ್ ಗ್ಯಾರಂಟಿ ಕೊಟ್ಟಲ್ಲ ಸರ್ ಅವ್ರು ನನಗೆ. ಅವ್ರು ಅದು ಒಂದೇ ಕಾರಣ ಸರ್ ನಾನು ಹಾಕಿರೋದು. ನನಗೆ ಮತ್ತೆ ಈಗ ಅವ್ರನ್ನ ಏನಂತ ಕೇಳಿ ನಾನು, ಬಟ್ ನಾವ್ ಇದನ್ನ ರೂಟ ಫಾಲೋ ಮಾಡ್ಬೇಕು ಸರ್.
ಹೌದ್ರಾ?
ಹಾ, ಇದನ್ನ ಹಾಕ್ಬೇಕು ಸರ್ ನನ್ನ ಅನಿಸಿಕೆ ಪ್ರಕಾರ ಅಂತ ಸರ್. ರೈತರಿಗೆ ಹೇಳ್ತೇನೆ ಸರ್, ರೈತರಿಗೆ ನಾನು ಬೇಕಾದ್ರೆ ರೈತರಿಗೆ ನಾ ಹೇಳ್ತೇನೆ, ಇದನ್ನ ಯೂಸ್ ಮಾಡೇನ್ರಿಪ್ಪ ಅಂತಂದು. ನಾನಂತೂ ಲಾಸ್ ಆಗಿಲ್ಲ ಇದ್ರಾಗ ಅಂತ ಹೇಳ್ತೇನೆ.
ಅಂದ್ರೆ ಇನ್ನು ನೋಡ್ಬೇಕ್ರೆ, ಇನ್ನು ನೆಕ್ಸ್ಟ್ ಟೈಮ್ ಬರ್ತಾವ್ರಿ ನಾವು.
ಬರ್ರಿ ಸರ್, ಬರ್ರಿ.
ಬಂದಾಗ ಹೆಂಗ್ ಇಳುವರಿ ಒಂದ್ ಈಗ ನಮ್ ರೈತರು ನೋಡ್ತಿರ್ತಾರ, ಅವ್ರ ಎಲ್ಲರಿಗೂ ಇದ್ ಹೆಂಗ್ ಇಳುವರಿ ಬರ್ತದ ಗೊತ್ತಾಗಲ್ಲ.
ಹ್ಞೂ ಸರ್.
ನೆಕ್ಸ್ಟ್ ಟೈಮ್ ಬಂದಾಗ ಇದ್ ಹೆಂಗ್ ಇಳುವರಿ ಬಂತು, ಹೆಂಗ್ ನೀವು ಏನೇನ್ ಇದ್ರ ಬಗ್ಗೆ ಕಟಾವ್ ಮಾಡಿರ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಎಲ್ಲಾ ರೈತರಿಗೆ ನಾವು ತಿಳಿಸ್ತೀವಿ, ನೀವು ಹೇಳುವಂತ್ರಿ ಅಂತ.
ಹ್ಞೂ ಸರ್. ಆಯ್ತು, ಹೇಳೋಣ ಸರ್, ಹೇಳೋಣ ಸರ್.
ಇಷ್ಟೊತ್ತನ ನಮ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟಂತ ನಾಗನಗೌಡ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾವ್ರಿ.
ಏನ್?
ಗೌಡ್ರ, ಈಗೆಲ್ಲ ಹೇಳಿದ್ರಿ ನೀವು.
ಹ್ಞೂ ಸರ್.
ಗೋವಿನ ಜೋಳದ ಪ್ಯಾಕೆಟ್ಗೆ ಹೆಂಗ್ರಿ ರೇಟ್ ಒಂದ್ ಪ್ಯಾಕೆಟ್ಗೆ?
ಸರ್, ಅದು ಒಂದ್ ಪ್ಯಾಕೆಟ್ ಸರ್, ರಾಶಿ ಬೀಜ ರೀ ಸರ್, ಒಂದ್ ಪ್ಯಾಕೆಟ್ಗೆ 1500 ರೂಪಾಯಿ ಸರ್.
1500 ರೂಪಾಯಿ ರೀ?
1500 ಸರ್, 1500.
1500 ರೂಪಾಯಿ ಹಾ, 1500 ರೂಪಾಯಿ ಹಂಗ್ ತೊಗೊಂಬಂದ್ ಹಾಕಿದ್ರಿ ನೀವು?
ಪ್ಯಾಕೆಟ್ಗೆ. 1500 ತಂದು ಹಾಕ್ಯಾನ ಸರ್, 1500 ಹಂಗ.
ಎಲ್ಲಿ, ಇಲ್ಲೇ ಹೊಸರಿತಿ ಒಳಗ್ರ?
ಒಳಗೆ ಸರ್.
ನಮಸ್ಕಾರ ರೀ.
ನಮಸ್ಕಾರ ಸರ್.